ನಾನು ಇವತ್ತು ಚಿಕ್ಕಬಳ್ಳಾಪುರ ಸೈಡ್ ಬಂದಿದ್ದೀನಿ ನೋಡಿ. ರೋಡ್ ನೋಡ್ತಾ ಇರ್ಬೋದೆಲ್ಲ ಇಲ್ಲ. ಚಿಕ್ಕಬಳ್ಳಾಪುರಲ್ಲಿ ಏನು ಸ್ಪೆಷಾಲಿಟಿ ಅಂತ ಅನ್ಕೊಂಡಿರ್ತೀರಲ್ವಾ, ನೀವು ಕಾಯ್ತಾ ಇರ್ತೀರ ಅನ್ಕೊಂಡಿರ್ತೀರಿ, ನಾನು ಕಾಯ್ತಾ ಇರ್ತೀನಿ. ಇಲ್ಲೆಲ್ಲ ಬಾವುಟ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನನ್ನ ಹಿಂದೆ ಬಾವುಟ ಇದ್ದಾವೆ. ಆಲ್ರೆಡಿ ಡಬ್ಬಗಳು ನೋಡ್ತಾ ಇದ್ರಿ, ಚಿಕ್ಕ ಚಿಕ್ಕ ಡಬ್ಬಗಳು. ಯಾವ ಡಬ್ಬಗಳು ಅಂದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಚಿಕ್ಕಬಳ್ಳಾಪುರ ರೋಡಿಗಿದೆ ಇದು. ಇಲ್ಲಿ ಎಲ್ಲ ಇಲ್ಲಿಂದ ಇಲ್ಲಿನೂ ಡಬ್ಬ, ಇಷ್ಟೊಂದು ಡಬ್ಬ ಇದ್ದಾವೆ. ಆಮೇಲೆ ತಿರ್ಗಾ ತೋರಿಸ್ತೀನಿ, ಹಂಗೆ ಮುಂದೆ ಹೋಗ್ತೀನಿ. ಕಾಣಿಸ್ತೈತಾ? ಅಲ್ಲಿ ತೋರಿಸಿದೆಲ್ಲ ಜೇನು ಇರುತ್ತೆ ಒಳಗಡೆ, ಡಬ್ಬದ ಒಳಗಡೆನೆ, ಬಾಕ್ಸ್ ಒಳಗಡೆ ಜೇನು ಇರುತ್ತೆ. ಇಲ್ಲಿ ಜೇನುತುಪ್ಪ ನೋಡಿ, ಮುನ್ನೂರು ರೂಪಾಯಿ, ನಾ ಆರ್ನೂರು ರೂಪಾಯಿವರೆಗಿದೆ ಅಂತ. ಆರ್ನೂರು ರೂಪಾಯಿ ಅಲ್ವಾ? ಇಷ್ಟು ದಿನ ನೋಡೋಣ ಒಂದು ಬಾಕ್ಸ್ ಹೋಗ್ತಾನ. ಓಹೋ, ರಾತ್ರಿನೂ ಇಷ್ಟೇ ಇರ್ತಾವಂತ, ಏನು ಅದಕ್ಕೆ ಯಾರು ಮುಟ್ಟಲ್ಲಂತೆ. ಆ ಜೇನಂದ್ರೆ ಯಾರು ಹುಳ ಕಚ್ತಾವಲ್ಲವಾ, ಅದಕ್ಕೋಸ್ಕರ ಏನು ಮುಟ್ಟಲ್ಲ. ಇವರು kannada ಮಾತು ಬರ್ತವೆ, ಸ್ವಲ್ಪ ಸ್ವಲ್ಪ ಬರ್ತವೆ, kannada ಜಾಸ್ತಿ ಬರಲ್ಲ. ನಿಮ್ಮ ಹೆಸರಣ್ಣ?
ಶ್ರೀನು ಶ್ರೀನು ಶ್ರೀನು
ಶಿರೋಸು. ಹ್ಞೂ ಅಲ್ಲ, ವ್ಯಾಪಾರ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಒಂದು ದಿನಕ್ಕೆ ಒಂದ್ ಎರಡು ಮೂರು ಕೆಜಿ ಹೋಗುತ್ತಾ?
ಹ್ಞೂ
ಪ್ಯೂರ್ ಅಂದ್ರೆ ಹೆಂಗ್ ಗೊತ್ತು ಮಾಡ್ಕೋಬೇಕು ನಾವು?
ಟೇಸ್ಟ್ ನೋಡಿ.
ಟೇಸ್ಟು ಅದು ಜೇನು ತುಪ್ಪ ತಿನ್ನೋರ್ಗೆ ಗೊತ್ತಿರುತ್ತೆ, ಜೇನು ತುಪ್ಪ ತಿನ್ನಾರ್ದವ್ರಿಗೆ ಗೊತ್ತಿರ್ಲಿ ಅಂದ್ರೆ
ಇದು ಪೇಪರ್ ಮುಂದೆ
ಪೇಪರ್ ಮೇಲೆ ಹಾಕಿದ್ರೆ ಅದು ಒದ್ದೆ ಆದ್ರೆ ಡೂಪ್ಲಿಕೇಟ್, ಅದು ಒದ್ದೆ ಆಗ್ಲಿ ಅಂದ್ರೆ ಒರಿಜಿನಲ್.
ಹ್ಞೂ ಒರಿಜಿನಲ್.
ನಾ ಫಸ್ಟ್ ಟೈಮ್ ಈ ತರ ನೋಡಿದ್ದು ನಾವು.
ಪೇಜ್ ಉಂಟು, ವೇದಿಕ್
ಆ
ವೇದಿಕ್ ಫೈವರ್ అని ఇన్స్టాగ్రామ్ పేజ్ ఉంటుంది.
ಹ್ಮ್ ಹ್ಮ್
దాన్ని మీరు ఫాలో చేసి ఆర్డర్ చేయండి. మా ఆరునూరు నా కేజీ.
ಆರ್ನೂರು ರೂಪಾಯಿ ಕೆ ಜಿ. ಮಕ್ಕಳಿಗೆ ಮಾತು ಬರಲ್ಲ, ಮಾತು ಬರುತ್ತೆ ತಿನ್ನಿಸಿದ್ರೆ ಗಂಟ್ಲದಾಗೆ ಒಂಥರ ಸಣ್ಣಗೆ ಮಾತಾಡ್ತಾರಲ್ವಾ, ಮಾತು ಬರ್ತಾವ ಮಕ್ಕಳಿಗೆ.
మా
ಜೇನುತುಪ್ಪ ನೋಡಿದ್ರಲ್ವಾ? ನಾನು ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದೆ. ಬಾಕ್ಸಲ್ಲಿ ಜೇನಾಗೋದು. ಆ ಪೇಪರ್ ಮೇಲೆ ಹಾಕಿದ್ರೆ ಒದ್ದೆ ಆದ್ರೆ ಡೂಪ್ಲಿಕೇಟು, ಪೇಪರ್ ಮೇಲೆ ಒದ್ದೆ ಆಗ್ಲಿ ಅಂದ್ರೆ ಅದು ಒರಿಜಿನಲ್ ಅಂತ ಹೇಳ್ತಾ ಇದ್ದಾರೆ. ಕೆ ಜಿ ಆರ್ನೂರು ರೂಪಾಯಿ. ಯಾವತ್ತ ಅಂದ್ರೆ ಎಲ್ಲ ಪ್ಯೂರ್ ಇದನ್ನೇ ಮತ್ತೆ ಬೀಳಿಸ್ಬಿಟ್ರಿ, ನಂಗೆ ಗೊತ್ತಿಲ್ಲ. ಜೇನುತುಪ್ಪ ನೋಡಿದ್ರಲ್ವಾ, ಸಖತ್ತಾಗಿದೆ ನೋಡಿ. ಇಲ್ಲಿ ಯಾವ್ದು ರೋಡ್ ಇದು? ಚಿಕ್ಕಬಳ್ಳಾ ಚಿಕ್ಕಬಳ್ಳಾಪುರ ಅಲ್ವಾ?
నంది హిల్స్ కార
ಅಯ್ಯೋ, ನಾನು ಚಿಕ್ಕಬಳ್ಳಾಪುರ ಅಂದ್ಬಿಟ್ನಲ್ಲ. ಯಾವ್ದು?
నంది హిల్స్ కారహల్లి.
ಕಾರ್ನಲ್ಲಿ.
కారహల్లి
ಹ್ಮ್, ಕಾರ್ನಲ್ಲು.
ಚಿಕ್ಕಬಳ್ಳಾಪುರ ಈಶಾ ಟೆಂಪಲ್ನಲ್ಲಿ ಒಂದು ಫಾರ್ಮ್ ಉಂಟು.
ನೋಡಿ ಬಾವುಟ ನೋಡಿ ಇಲ್ಲಿ ಇದೆ ನೋಡಿ. ಅಣ್ಣ, ಇದು ಜೇನುತುಪ್ಪ ತಾನೆ?
ಹಾಂ ಹ್ಞೂ
ಪ್ಯೂರ್ ಜೇನುತುಪ್ಪನಾ? ಪ್ಯೂರು ಅದು ಜೇನ್
ಇದು Gulkand honey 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 Gulkand.
ಇದು Honey. ಹಾಂ ಹಾಂ ಇದು ಶುಂಠಿ, ಇದು ಬೆಳ್ಳುಳ್ಳಿದು, ಕ್ಯಾರೆಟು, ಬೀಟ್ರೂಟ್ದು ಜೇನುತುಪ್ಪ.
ಇದು ಶುಂಠಿ Honey. ಇದು ಬೆಳ್ಳುಳ್ಳಿ, ಅದು ಕ್ಯಾರೆಟ್, ಬೀಟ್ರೂಟ್. ಇದು ಪ್ಯೂರ್ Honey.
ಈ ಜೇನುತುಪ್ಪ ಬಂದ್ಬಿಟ್ಟು ಪ್ಯೂರ್ ನೋಡ್ತಾ ಇರ್ಬೋದು.
ಇದು ಒನ್ ಕೆ ಜಿ ಆರುನೂರು.
ಒಂದು ಕೆ ಜಿ ಆರುನೂರು ರೂಪಾಯಿ ಇದು. ಇದು ಒಂದು ಕೆ ಜಿದಿದೆ, ಆರುನೂರು ರೂಪಾಯಿ ಅಂತ ನೋಡಿ ಇದೆಲ್ಲ.
ಇದು old honey, three years old honey, nine fifty.
ಅಣ್ಣ, ಈಗ ಅದರಲ್ಲಿ ಜೇನಿದೆ ಅಲ್ವಾ, ಅದು ಹೆಂಗ್ ಮಾಡ್ತೀರಿ ನೀವು ಅದೆಲ್ಲ?
Extract machine
ಮಿಷಿನಾ? ಮಿಷಿನಿಂದ ಜೇನಾಗುತ್ತಾ?
ಮಿಷಿನಲ್ಲಿ ಜೇನು ಎಕ್ಸ್ಟ್ರಾಕ್ಟ್ ಮಾಡಿ ಸೈಡ್ ಓಪನ್
ಅದಕ್ಕೆ ಊಟ ಏನು ಹಾಕ್ತೀರಿ? ಓಪನ್ ಇದೆಯಾ? ಇವಾಗ ಜೇನು ತೋರಿಸ್ತಾ ಇದಾರೆ ನೋಡಿ, ನೀವೇ ನೋಡ್ರಿ ಇಲ್ಲಿ ಜೇನು ಯಾವ ಥರ ಇದೆ.
ಸೈಡ್.
ಇಲ್ಲಿ ಏನೋ ಸೈಡಲ್ಲಿ ಏನಿದೆ ಅಂತ ಹೇಳ್ತಾರೆ, ಸೈಡಲ್ಲಿ ಹೋಲಿದೆ ಇಲ್ಲಿ ನೋಡ್ತಾ ಇರ್ಬೋದು ಜೇನು ನೋಡಿದು. ಈ ಥರ ಜೇನು ಎಲ್ಲೇನೋ ಗಿಡದಾಗ ಇರ್ತದೆ ಅಂತ ನೋಡಿರ್ತೀವಿ. ನಾನು ಫಸ್ಟ್ ಟೈಮ್ ಈ ಥರ ಜೇನು ನೋಡಿದ್ದು. ಈ ಥರ ಜೇನು ಇದೆ ನೋಡಿ.